Bangalore to Malai Mahadeshwara Betta. Hi friends, welcome to my YouTube channel. ನಾನಿವತ್ತು ಬೆಂಗಳೂರಿಂದ ಮಲೆಮಹದೇಶ್ವರ ಬೆಟ್ಟಕ್ಕೆ ಯಾವ ರೀತಿ ಹೋಗೋದು, ಆ ಹೋಗುವ ಜರ್ನಿ ಹೇಗೆಲ್ಲ ಇತ್ತು ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಮೈಸೂರು ಸ್ಯಾಟ್ಲೈಟಿಂದ ಮಹದೇಶ್ವರ ಬೆಟ್ಟಕ್ಕೆ ಒಟ್ಟು 200 ಕಿಲೋಮೀಟರ್ ಇದೆ. ಸೊ ಬಸ್ಸು 5 ಅವರ್ ಜರ್ನಿ ಬೇಕಾಗೇ ಬೇಕಾಗುತ್ತೆ. ಬನ್ನಿ, let's start. Ticket price 233 ರೂಪಾಯಿ ಈ ಕಡೆಯಿಂದ, ಅಂದರೆ ಮೈಸೂರು ಸ್ಯಾಟ್ಲೈಟಿಂದ ಮಲೆಮಹದೇಶ್ವರ ಬೆಟ್ಟಕ್ಕೆ. ನಾವು ತಾಳಬೆಟ್ಟ ರೀಚ್ ಆಗ್ತಿದ್ದಂತೆಯೇ ನೀವು ನೋಡ್ಬೋದು ಬಸ್ನಲ್ಲಿ. ನಾವು ಹೋದಂಥ ದಿನ ಫುಲ್ಲು ಮಂಜು, ಬೆಟ್ಟದ ತುಂಬ ಮಂಜು, ನೋಡೋಕ್ಕೆ ಭಾಳ ಚೆನ್ನಾಗಿತ್ತು. ನಾನು ಹೊರಟಿದ್ದು ಶನಿವಾರ, ಭಾನುವಾರ ಫುಲ್ಲು ಅಮಾವಾಸ್ಯೆ ಇತ್ತು. ಸೊ ತುಂಬ ಜನ ಬಂದಿದ್ರು ಬೆಟ್ಟಕ್ಕೆ, ತುಂಬ ಅಂದರೆ ತುಂಬ ಜನ. ಒಟ್ಟು 5 ಅವರ್ ಜರ್ನಿ ಬಸ್ನಲ್ಲಿ ನನಗಂತೂ ಆ ಇಕ್ಕಟ್ಟಿನಲ್ಲಿ ತುಂಬಾ ಸ್ಟ್ರೈನ್ ಆಯಿತು. ಆದರೆ ಅದ್ರ ಜೊತೆಗೆ ಪರಿಸರ ನೋಡ್ತಾಯಿದ್ರೆ ಭಾಳ ಖುಷಿ. ಈ ಥರ ದಿನಗಳಲ್ಲಿ ಬೆಟ್ಟಕ್ಕೆ ಒಂದ್ಸಲಿ ಹೋಗಿ ತುಂಬ ಚೆನ್ನಾಗಿರುತ್ತೆ.
ಒಟ್ಟು 5 ಅವರ್ ಜರ್ನಿ ಆದಮೇಲೆ ಅಂತೂ ಇಂತೂ ಬೆಟ್ಟಕ್ಕೆ ರೀಚ್ ಆದ್ವಿ. ನೋಡಿ, ನಮ್ಮ ಮಾದಪ್ಪನ ಸ್ಟ್ಯಾಚು ಭಾಳ ಸುಂದರವಾಗಿ ಕಾಣ್ತಿದೆ. ಇದು ಮಹದೇಶ್ವರ ದೇವಸ್ಥಾನದ ಬೆಟ್ಟದಿಂದ ಬಸ್ ಇಳಿದ ತಕ್ಷಣ ಮಾಡಿದ ಕೆಲಸ ಏನಂತ ಹೇಳಿದ್ರೆ ಮಾದಪ್ಪನ ಸ್ಟ್ಯಾಚುನ ನಮ್ಮ ವಿಡಿಯೋದಲ್ಲಿ ತೋರಿಸುವ ಪ್ರಯತ್ನ. ಇದು ನೋಡಿ, ಇದು ಬಸ್ ಸ್ಟಾಪು, ಬೆಟ್ಟದ ಬಸ್ ಸ್ಟಾಪು. ಇಲ್ಲೇ ನಿಮ್ಮ ಬಸ್ ನಿಲ್ಸೋದು. ನಾವು ಬಂದಂಥ ದಿನ ಏನು ಅಂತ ಹೇಳಿದ್ರೆ ಭಾಳನೇ ಬಸ್ನ ಬೆಟ್ಟಕ್ಕಂತಲೇ ಬಿಟ್ಟಿದ್ರು. ಅದು ಭಾಳ ಉಪಯೋಗ ಆಯಿತು. ಅಲ್ಲಿಂದ ದರ್ಶನಕ್ಕೆ ಹೋಗೋಣ ಅಂತೇಳಿ ಹೊರಡ್ಬೇಕು. ದರ್ಶನಕ್ಕೆ ಹೋಗೋ ದಾರಿ ಈ ರೀತಿ ಇರುತ್ತೆ. ಬಸ್ ಸ್ಟಾಪಿಂದ ನೋಡಿ, ಇದು ಬಸ್ ಸ್ಟಾಪು. ಬಸ್ ಸ್ಟಾಪಿಂದ ಈ ಕಡೆ ಬಂದರೆ ಎಲ್ಲ ಜನ ನಡ್ಕೊಂಡು ಹೋಗ್ತಿರ್ತಾರೆ. ಇಲ್ಲಿ ನಿಮಗೆ ಭಾಳಷ್ಟು ಅಂಗಡಿಗಳಿರ್ತವೆ. ಈ ಅಂಗಡಿಗಳಲ್ಲಿ ಭಾಳಷ್ಟು ಪದಾರ್ಥಗಳಿರ್ತವೆ. ನೀವು ಅದನ್ನು ಇಲ್ಲಿ ಶಾಪಿಂಗ್ ಥರ ಫೀಲ್ ಮಾಡ್ಬೋದು, ಶಾಪಿಂಗ್ ಮಾಡ್ಬೋದು. ಮಕ್ಕಳ ಆಟ ಸಾಮಾನು, ಮನೆಗೆ ಬೇಕಾಗುವಂಥ ಪದಾರ್ಥಗಳು ಭಾಳಷ್ಟು ಎಲ್ಲ ಸಿಗ್ತವೆ ಇಲ್ಲಿ. ಎಲ್ಲ ಬೇಕಾದ್ರೆ ಪರ್ಚೇಸ್ ಥರ ಕೂಡ, ಪರ್ಚೇಸಿಂಗ್ ಶಾಪಿಂಗ್ ಥರ ಕೂಡ ಮಾಡ್ಬೋದು. ಹಾಗೆ ಮುಂದೆ ನೋಡ್ಬೋದು, ಇಲ್ಲಿ ಕೈ ಕಾಲು ತೊಳೆದುಕೊಳ್ಳೋದಕ್ಕೆ ನಲ್ಲಿ ಕೂಡ ನೀರು ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಭಕ್ತಾದಿಗಳು ದರ್ಶನಕ್ಕೆ ಹೋಗೋಕೆ ಮುಂಚೆ ಇಲ್ಲಿ ಕೈ ಕಾಲುಗಳನ್ನ ಸ್ವಚ್ಛ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ಆಗಲಿಲ್ಲ ಅಂದರೂ ತೊಂದರೆ ಇಲ್ಲ, ಮುಂದೆ ಕೂಡ ಇನ್ನೊಂದ್ಸಲಿ ಕೊಟ್ಟಿದ್ದಾರೆ, ಅಲ್ಲೂ ಕೂಡ ತೊಳ್ಕೊಬೋದು. ಹಾಗೆ ಮುಂದೆ ನಡ್ಕೊಂಡು ಹೋಗ್ತಾ ಇರಬೇಕು, ಹೀಗೆ ಹೋಗ್ಬೇಕಾಗುತ್ತೆ ದರ್ಶನಕ್ಕೆ. ಬೆಟ್ಟದಿಂದ ಎಲ್ಲಾದರೂ ನಿಂತ್ಕೊಂಡು ತಲೆ ಎತ್ತಿದ್ರೆ ಸಾಕು, ನಮಗೆ ಮಾದಪ್ಪನ ಸ್ಟ್ಯಾಚು ಕಾಣಿಸೇ ಕಾಣಿಸುತ್ತೆ. ಇಲ್ಲೂ ಕೂಡ ಭಾಳಷ್ಟು ಅಂಗಡಿಗಳನ್ನು ನೋಡ್ಬೋದು, ನಿಮಗೆ ಪೂಜೆ ಸಾಮಾನೆಲ್ಲ ಸಿಗುತ್ತೆ. ನೋಡಿ, ಇದು ಮಾದಪ್ಪನ ಎಂಟ್ರೆನ್ಸ್ ಈ ರೀತಿ ಇರುತ್ತೆ.
ನಾನು ಅಂತರ್ಗಂಗೆಗೆ ಹೋಗಿ ಅಲ್ಲಿಂದ ಮತ್ತೆ ದರ್ಶನಕ್ಕೆ ಹೋಗ್ತಿದ್ದೀನಿ. ನಾನು ಅಂತರಗಂಗೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಹಾಗಾಗಿ ಕ್ಷಮಿಸ್ಬಿಡಿ. ನೆಕ್ಸ್ಟ್ ಟೈಮ್ ಖಂಡಿತ ಮಾಡಿಕೊಡ್ತೀನಿ. ನೋಡಿ, ಅಂತರ್ಗಂಗೆಯಿಂದ ಮುಗಿಸ್ಕೊಂಡು ಬರ್ತಾಯಿದ್ರೆ ದರ್ಶನಕ್ಕೆ ಮತ್ತೆ ಇದೇ ದಾರಿನಲ್ಲಿ ಬರಬೇಕಾಗತ್ತೆ. ಇಲ್ಲಿ ನಿಮಗೆ ಬಲಗಡೆ ಹಾಗೂ ಎಡಗಡೆ ಅಂಗಡಿಗಳು ಸಿಗ್ತವೆ. ಇಲ್ಲಿ ನಿಮಗೆ ಎಲ್ಲ ಪೂಜೆ ಸಾಮಾನುಗಳೆಲ್ಲ ಸಿಗ್ತವೆ. ಇಲ್ಲೂ ತೊಗೊಬೋದು ದರ್ಶನಕ್ಕೆ ಹೋಗೋಕೆ ಮುಂಚೆ. ಮಾದಪ್ಪನಿಗೆ ಚಿನ್ನದ ರಥ ಎಳಿಸ್ಬೇಕು ಅಂತೇಳಿ ಪ್ಲ್ಯಾನ್ ಇತ್ತು ನಮ್ಮದು. ಸೊ ಹಾಗಾಗಿ ನಾವು ಆ ಪ್ಲ್ಯಾನ್ನ ಇವತ್ತೇ ಮಾಡೋಣ ಅಂತೇಳಿ ಅಂದ್ಕೊಂಡು ಚಿನ್ನದ ರಥ ಎಳ್ಸೋದಕ್ಕೆ ಟಿಕೆಟ್ ತೊಗೋಬೇಕಾಗುತ್ತೆ. ಚಿನ್ನದ ರಥ ಎಳ್ಸೋ ಟಿಕೆಟ್ ಪ್ರೈಸ್ ಬಂದು 3101 ರೂಪಾಯಿ. ಸೊ ಆ ಟಿಕೆಟ್ ತೊಗೊಂಡು 7 ಗಂಟೆಗಿರುತ್ತೆ. ಸೊ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ವಿ. ಮಧ್ಯದಲ್ಲಿ ಮಾದಪ್ಪನಿಗೆ ಧೂಪ ಹಾಕಿ ಪಂಜ್ ಹಚ್ಚೋಣ ಅಂತೇಳಿ ಪಂಜ್ ತೊಗೊಂಡು ಪಂಜ್ ಹಚ್ಚಿದೆ. ಈಗ 3101 ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಂಡು 7 ಗಂಟೆಗೆ ಪ್ರತಿದಿನ ಮಾಡ್ತಾರೆ ಚಿನ್ನದ ರಥ. ನೋಡಿ, ಇದು ಚಿನ್ನದ ರಥ ಎಳೆಯುವಂಥ ಸಮಯ. ನೋಡಿ, ನಾನು ವಿಡಿಯೋದಲ್ಲಿ ನಾನು ಚಿನ್ನದ ರಥನ ತೋರಿಸಿದ್ದೀನಿ.
ಭಕ್ತ ಮಾತೆಯರಲ್ಲಿ ಪ್ರಾರ್ಥನೆ. ಚಿನ್ನದ ತೇರು ಜರುಗುವ ಸಂದರ್ಭದಲ್ಲಿ ದಯವಿಟ್ಟು ತಮ್ಮ ತಲೆಬಾಳಿನ ಚಿನ್ನ, ಆಭರಣ, ಮೊಬೈಲ್ ಮತ್ತು ಮಾಂಗಲ್ಯಾಭರಣಗಳ ಬಗ್ಗೆ ಜಾಗೃತರಾಗಿ. ಕಳ್ಳರಿದ್ದಾರೆ, ಕಳ್ಳೆಯರಿದ್ದಾರೆ, ಎಚ್ಚರವೇ ಎಚ್ಚರ ಅಂತ ಇದೆ. ಚಿನ್ನದ ತೇರು ಜರುಗುವ ಸಂದರ್ಭದಲ್ಲಿ ದಯವಿಟ್ಟು ತಮ್ಮ ತಲೆಬಾಳಿದ ಚಿನ್ನ, ಆಭರಣ, ಮೊಬೈಲ್ ಮತ್ತು ಮಾಂಗಲ್ಯಾಭರಣಗಳ ಬಗ್ಗೆ ಜಾಗೃತರಾಗಿ. ಕಳ್ಳರಿದ್ದಾರೆ, ಕಳ್ಳೆಯರಿದ್ದಾರೆ, ದಯವಿಟ್ಟು. ಭಕ್ತ ಮಾತೆಯರಲ್ಲಿ ಕಲ್ಪನೆ. ಶ್ರೀ ಮಲೆಮಹದೇಶ್ವರ ಸ್ವಾಮಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಹೊಸ ವರ್ಷದ ಕ್ಯಾಲೆಂಡರ್, ಹೊಸ ಕ್ಯಾಲೆಂಡರ್ ಮಾರಾಟ ಮಾಡಲಾಗುತ್ತಿದೆ. ಒಂದು ಕ್ಯಾಲೆಂಡರ್ ಬೆಲೆ 30 ರೂಪಾಯಿ. ದರ್ಪಣ ಮಂದಿರ ಪಕ್ಕ ಇರುವ ಪುಟವಸ್ತು ಕೌಂಟರ್ನಲ್ಲಿ ಭಕ್ತ ಮಾತೆಯರು ಕೇಳಿ ಪಡೆದುಕೊಳ್ಳುವಂತೆ ಪ್ರಾರ್ಥನೆ. ದೇವಸ್ಥಾನದ ಮುಂಭಾಗ ಪುಟವಸ್ತು ಕೌಂಟರ್ನಲ್ಲಿ ಹೊಸ ಹಬ್ಬದ ಕ್ಯಾಲೆಂಡರ್ ಮಾರಾಟ ಮಾಡಲಾಗುತ್ತಿದೆ. ಒಂದು ಕ್ಯಾಲೆಂಡರ್ ಬೆಲೆ 30 ರೂಪಾಯಿ. ಭಕ್ತ ಮಾತೆಯರು ಕೇಳಿ ಪಡೆದುಕೊಳ್ಳುವಂತೆ ಪ್ರಾರ್ಥನೆ. ಭಕ್ತ ಮಾತೆಯರಲ್ಲಿ ಪ್ರಾರ್ಥನೆ. ಚಿನ್ನದ ತೇರಿನ ಮುಂಭಾಗ ಹಾಗೂ ಸುತ್ತಮುತ್ತ ದಯವಿಟ್ಟು ತಮ್ಮ ತಲೆಮೇಲಿರುವ ಚಿನ್ನ, ಆಭರಣ, ಮೊಬೈಲ್, ಮಾಂಗಲ್ಯ ಸರಗಳ ಬಗ್ಗೆ ಜಾಗರೂಕರಾಗಿರಿ. ಕಳ್ಳರಿದ್ದಾರೆ, ಕಳ್ಳೆಯರಿದ್ದಾರೆ.
ಭಾಳಷ್ಟು ಜನರು ಚಿನ್ನದ ರಥ ಎಳಿಸ್ಬೇಕು ಅಂತೇಳಿ ಹರಕೆ ಕಟ್ಕೊಂಡಿರ್ತಾರೆ. ಆದರೆ ಅದೇ ರೀತಿ ನಮ್ಮದು ಕೂಡ ಒಂದು ಹರಕೆ ಇತ್ತು ಮಾದಪ್ಪನಿಗಾಗಿ. ಸೊ ಮೊದಲಿಗೆ ಚಿನ್ನದ ರಥ ಎಳ್ಸೋಕ್ಕೆ ಸ್ಟಾರ್ಟ್ ಆದಾಗ ಭಾಳಷ್ಟು ಜನ ಅವರು ಬೆಳೆದಂಥ ಮೊದಲ ಬೆಳೆ ಹಾಗೂ ಅದ್ರ ಜೊತೆ ಹಣಗಳನ್ನು ತೇರಿಗೆ ಸಮರ್ಪಣೆ ಮಾಡ್ತಾರೆ. ಚಿನ್ನದ ರಥ ಎಳ್ಸಿದ ಮೇಲೆ ನಾವು ದರ್ಶನಕ್ಕೆ ಹೋಗೋಣ ಅಂತೇಳಿ ಕ್ಯೂನಲ್ಲಿ ನಿಂತು, ಕ್ಯೂ ಕರೆಕ್ಟಾಗಿ ನಮ್ಮನ್ನು 4.5ರಿಂದ 5 ಅವರ್ ಕ್ಯೂನಲ್ಲೇ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ. ಭಾಳಷ್ಟು ಜನ ಬಂದಿದ್ದರು, ತುಂಬ ಅಂದರೆ ತುಂಬ ಜನ ಇದ್ದರು. ಸೊ ಹಾಗಾಗಿ ನಮ್ಮ ದರ್ಶನ ಲೇಟ್ ಆಯಿತು. ಆಮೇಲೆ ದರ್ಶನ ಮಾಡ್ಕೊಂಡಾದಮೇಲೆ ಪ್ರಸಾದ ಕೊಡ್ತಿರ್ತಾರೆ, ಪ್ರಸಾದ ತಗೊಳ್ಳಿ. ಪ್ರಸಾದ ತಗೊಂಡು ಆಮೇಲೆ ಡೈರೆಕ್ಟು ನೀವು ಬಸ್ ಸ್ಟಾಪ್ಗೆ ಹೋಗ್ಬೋದು. ಬಸ್ ಸ್ಟಾಪ್ನಲ್ಲಿ ನಿಮಗೆ ಅಲ್ಲಿಂದ ಬೆಂಗಳೂರಿಗೆ ಬಸ್ಗಳು ತುಂಬ ಅವೈಲೇಬಲ್ ಇರ್ತವೆ. ಸೊ ಇದಾಗಿತ್ತು ನನ್ನ ವಿಡಿಯೋ. ದಯವಿಟ್ಟು ಈ ವಿಡಿಯೋನ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋ ಏನಾದರೂ ಯೂಸ್ಫುಲ್ ಆಗುತ್ತೆ ಅಂದರೆ ಶೇರ್ ಮಾಡಿ. Thank you so much. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ನಾನು ಖಂಡಿತ ರಿಪ್ಲೈ ಮಾಡ್ತೀನಿ.